ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು white board Maruti Suzuki Swift car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, VDI variant.
ಹೌದು ಸರ್, ಕಳಿಸಿದ್ದೀವಿ.
ಏನೈತೆ ರೀ ಮಾಡಲು?
ಸರ್, 14ರ ಮಾಡಲು, ಥರ್ಡ್ ಪಾರ್ಟಿ ತಗೋರ್ 4 ಪಾರ್ಟಿ.
ಹ್ಞೂ ಓಕೆ, 2014 ಮಾಡಲ್ ಐತ್ರಿ. ತಾವು ಮೂರನೇ ಓನರು, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ನಾಲ್ಕನೇ ಓನರ್ ಸರ್, ಹೌದು ಸರ್.
ಹಾಂ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ರನ್ನಿಂಗು 1,50,000 ಆಗಿದೆ.
1,50,000 ಓಡಿರೋದು ಸರ್. ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಮೀಟ್ರ್ ಚಲ್ತಿನೇ ಐತ್ರಿ?
ಹ್ಞೂ ಸರ್, ಚಲ್ತಿನೇ ಇದೆ ಸರ್. ಸರ್, ಗಾಡಿ ಮಾತ್ರ ರನ್ ಇಲ್ಲ. ಯಾಕಿಲ್ಲ ಅಂತಂದ್ರೆ ಒಂದು ವರ್ಷ ಮಾತ್ರ ನಾ ತಂದಮೇಲೆ ಒಂದು ವರ್ಷ ರನ್ನಿಂಗ್ ಆಗಿದೆ.
ಹ್ಞೂ.
ಒಂದು ವರ್ಷ ಮಾತ್ರ ನಮ್ಮ ಮನೇಲಿ ನಿಂತಿದೆ, ನಿಂತಲ್ಲಿ ನಿಂತಿದೆ. ಈಗ ಪ್ರೆಸೆಂಟ್ ನಿಂತಿದೆ ಗಾಡಿ, ಫೋಟೋ ಹಾಕ್ತೀವಿ.
ಓಕೆ, ನೀವು ಗಾಡಿ ತೊಗೊಂಡ್ಬಿಟ್ಟು ಒಂದು ವರ್ಷ ಆಯಿತು, ಆದ್ರೆ ನೀವು ಗಾಡಿ ಓಡಿಸಿಲ್ಲ, ಒಂದು ವರ್ಷ ಕೂಡ ಮನೆಯಲ್ಲೇ ನಿಲ್ಲಿಸಿದ್ದೀರ.
ಹೌದು ಸರ್, ಹೌದು sir.
Okay sir, tyre condition ಎಲ್ಲ ನೋಡೋದಾದ್ರೆ ರೀ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್ ಸರ್, ಎಲ್ಲ ಗಾಡಿ ಚೆಕಿಂಗ್ ಮಾಡ್ಕಂದ್ರೆ ನಾವು ಹೇಳಿದ್ದನ್ನ ಒಂದೇ ಮಾತಿರ್ಬೇಕು, ನೀವು ಬಂದು ನೋಡಿದ್ರೆ ಒಂದಿರ್ಬೇಕು.
ಹ್ಞೂ ಹ್ಞೂ ಅದೇ.
ಎಲ್ಲಿ ಏನು ಗಾಡಿಗೇನು ಯಾವುದೇನು ಆಗಿಲ್ಲ ಸರ್.
ಹ್ಞೂ
ಆಮೇಲೆ ಗಾಡಿ ಎಲ್ಲ ಕ್ಲಿಯರೆನ್ಸ್ ಇದೆ.
ಹ್ಞೂ
ಇನ್ಸೂರೆನ್ಸ್ ಒಂದೇ ಡಿವಿ ಇದೆ, ಪಾಸಿಂಗ್ ಗೀಸಿಂಗ್ ಎಲ್ಲ ಇದೆ.
ಹ್ಞೂ ಹ್ಞೂ
ಬಟ್ ಇನ್ಸೂರೆನ್ಸ್ ಒಂದೇ ಡಿವಿ ಇದೆ ಸರ್.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ ಅಂತ?
ಟೈರ್ ಕಂಡೀಷನ್ ಮುಂದಲು ಚೆನ್ನಾಗದಾವೆ ಸರ್, ಸ್ವಲ್ಪ ಹಿಂದಲು ಸಾಪಾಗಿದೆ.
ಹ್ಞೂ ಹ್ಞೂ
ಹಾಂ, ಸರಿಯಾಗಿದೆ ಹಿಂದಲ್ದು.
ಓಕೆ ರೀ, ಗಾಡಿ ಇಂಜನ್ ಕಂಡೀಷನ್, ಗಾಡಿ ಬಾಡಿ ಏನಪ್ಪಿಲ್ಲ ಕರೆಕ್ಟ್ ಐತ್ರಿ?
ಸರ್, ಇಂಜನ್ ಮಾತ್ರ ಸೂಪರ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಇಂಜನ್ ಬಗ್ಗೆದಾಗ ಏನು ಮಾತಿಲ್ಲ. ಇಂಜನ್ದಾಗ ಏನೂ ಹೇಳಂಗಿಲ್ಲ ನಾವು ಈಗ, ಯಾಕಂತಂದ್ರೆ ಅದು ಅಷ್ಟು ಕಂಡೀಷನ್ ಅದ. ಈಗ ನಮ್ಮ ಓನ್ ಗಾಡಿ ಎಲ್ಲ, ಈ ಗಾಡಿ ನಿಂತೇ ಒಂದು ವರ್ಷ ಐತೆ ಅಂತ ಹೇಳ್ತಾ ಇದ್ದೀನಲ್ಲ ನಾನು.
ಹ್ಞೂ ಓಕೆ, ಇಂಜನ್ ಕೆಲಸ ಆಗೈತೆ ರೀ ಏನು ಸಿವಿಲ್ ಇಂಜನ್ ಐತ್ರಿ?
ಹ್ಞೂ ಸರ್. ಇಲ್ಲ ಇಲ್ಲ ಸರ್, ನಾ ಸಿವಿಲ್ ಇಂಜನ್ ಹಂಗೆ ಅದ ಸರ್. ನಾನು ತಂದ್ಮೇಲೆ ಅಂತ ಇವತ್ತುವರೆಗೆ ನಾ ಯಾವ ಕೆಲಸ ಮಾಡಿಸಿಲ್ಲ ಸರ್.
ಹ್ಞೂ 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 ಓಕೆ ಸರ್, ಗಾಡಿ ಒಳಗೆ ಸರ್ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಗಾಡಿ ಫೀಚರ್ಸ್?
ಹ್ಞೂ ಸರ್. ಸರ್, ಇಂಟೀರಿಯರ್ ಎಲ್ಲ ಏನಿಲ್ಲ, ಟೇಪ್ ಇದೆ.
ಹ್ಞೂ.
ಮಾಮೂಲಿ ವಿಡಿಯೋದಾಗ ಏನು ಬರ್ತದೆ ಅದೇ ಇದೆ ಸರ್. ನಾವು ಯಾವತ್ತೂ ಏನು ಚೇಂಜ್ ಮಾಡಿಲ್ಲ. ನಾ ಏನು ತೊಗೊಂಬಂದ್ವಿ ಅದು ಹೆಂಗಿದೆ ಅಂದರೆ ಶೋರೂಮ್ನಿಂದ ಹೆಂಗೆ ಬಂದಿದೆ ಹಂಗಿದೆ ಸರ್.
ಓಕೆ, ಮಾಮೂಲಿ power steering, power window, AC work, music system ಎಲ್ಲ ಕೂಡ ವರ್ಕ್ದಾಗ ಇಟ್ಟಿರಿ.
ಹ್ಞೂ ಸರ್, ಹ್ಞೂ ಸರ್, ಎಲ್ಲ ಓಕೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC ಅಂತೂ ರನ್ನಿಂಗ್ ಆದಂತ ಹೇಳಿದ್ರೆ ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತಿ, ತಾವೇನು ಕಟ್ ಕೊಡ್ತೀರಾ ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ಇನ್ಸೂರೆನ್ಸ್?
ಹ್ಞೂ. ಹಾಂ ಸರ್, ಪಾರ್ಟಿದ ಜೊತೆ ಮಾತಾಡಿದಾಗ ನಾ ರೇಟಿಗೆ ಬಂತು ಅಂದ್ರೆ ನಾವೇ ಕಟ್ಟಿ ಕೊಡ್ತೀವಿ, ಇಲ್ಲ ಅಂದ್ರೆ ಅವ್ರು ಕಟ್ಕೋಬೋದು.
ಹ್ಞೂ, ಈ ಥರ ಮಾಡ್ತೀರಿ.
ಹ್ಞೂ ಸರ್.
ಓಕೆ, ತಮ್ಮ ಕೈಯಾಗ ಏನು ಕೊಡ್ತೈತೆ ರೀ ಮೈಲೇಜ್?
ಸರ್, ನಮ್ಮ ಕೈಯಾಗ 20ರಿಂದ 22 ಬರುತ್ತೆ ಸರ್ ಮೈಲೇಜ್.
22ರ ತನಕ ಬರ್ತೈತೆ ರೀ.
ಬರ್ತೈತೆ ಸರ್.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ಸರ್, ನಾನು ನಮ್ಮ ಲೆಕ್ಕಕ್ಕೆ 3.80 ಹೇಳಿದ್ದೀನಿ. ಬಟ್ ಆ ರೇಟಿನೊಳಗೆ ಏನಾನ ಬಂದರೆ ಒಂಚೂರು ಒಂದು 10,000 ಆಚೆ ಈಚೆ ಆದರೆ ಕೊಡ್ತೀನಿ ಸರ್ ಗಾಡಿ.
ಮಾಡೆಲ್ ಬಂದುಬಿಟ್ಟು 2014 ಐತ್ರಿ. ತಾವು ಓನರ್ 3 ಆಗಿದ್ದೀರ, ಗಾಡಿ ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ತಾವು ಹೇಳಕತ್ತಿದ ರೇಟ 3,80,000 ಹೇಳಕತ್ತೀರಿ. ಅದ್ರಾಗ 3,80,000ದಾಗ ಇನ್ನೊಂದು 10,000 ಆಚೆ ಈಚೆ ಅಂದರೆ ಕಡಿಮೆ ಮಾಡಿ ಕೊಡ್ತೀರಾ?
ಹೌದು. ಕೊಡ್ತೀನಿ ಸರ್.
ಒಂದು 3.70 ಬಂದ್ರೆ ನೀವು ಕೊಡೋಕೆ ಪ್ರಯತ್ನ ಮಾಡ್ತೀರಾ ಗಾಡಿ?
ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ಓಕೆ ರೀ ಸರ್. ಇವಾಗ ನಿಮ್ಮ ಗಾಡಿ ಏನು ತೊಗೊಂತಾರಲ್ಲ ಅವ್ರಿಗೆ ಏನು ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ ತೊಗೊಂಡು ಫ್ಯಾಮಿಲಿ ಯೂಸಿಗೆ ಆಗಿರ್ಬೋದು.
ಹಾಂ. ಹೌದು ಸರ್, ಆರಾಮಾಗಿ ಓಡಿಸ್ಬೋದು ಸರ್. ಅವ್ರೇನು ಮಾಡ್ಕ್ಯಂತ ಕೆಲಸ ಮಾಡ್ಕ್ಯಂಥದ್ದು ಏನೂ ಜರೂರತ್ತಿಲ್ಲ ಸರ್.
ಅಷ್ಟು ಕಂಡೀಷನ್ ಐತ್ರಿ?
ಅಷ್ಟು ಕಂಡೀಷನ್ ಅದು, ಬಂದು ನೋಡ್ಕೊಂಡು ಹೋಗ್ಲಕ್ಕ.
ಓಕೆ, 3.70ಕ್ಕೆ ನೀವು ಕೊಡ್ತೀರಾ ಗಾಡಿ ಇದು?
ಹಾಂ.
ಇದು ಗಾಡಿ ಇರುತ್ತೆ ಲೊಕೇಶನ್ ರೀ?
ಸರ್, ಲೊಕೇಶನ್ ಬಂದು ಯಾದಗಿರಿ ಡಿಸ್ಟಿಕ್ಕು. ಇಲ್ಲಿ ಬಂದುಬಿಟ್ರೆ ಸಾಕು ಸರ್. ಯಾದಗಿರಿಗೆ ಬಂದುಬಿಟ್ರೆ ನಾವು ಅವರಿಗೆ ನಾನು ಗಾಡಿ ಅವರೆಲ್ಲನೇ ಇರ್ಲಕ್ಕ ಬಂದು ಕೊಡ್ತೀನಿ, ನಾನು ನೋಡಿ ತೋರಿಸ್ತೀನಿ.
ತೋರಿಸ್ತೀರಾ? ಓಕೆ. ಗಾಡಿ ಇವಾಗ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಓಕೆ. ಹಾಂ, ಇದೆ ಐತೆ ಸರ್, ಆಯ್ತು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Thank you, welcome.